ಎಲ್ಲರಿಗೂ ನಮಸ್ಕಾರ. Chethan diary dinachari YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮಕ್ಕಳಿಗೆ ಮೊಬೈಲ್ ಅಂದರೆ ಭಾಳ ಇಷ್ಟ ಅಲ್ವಾ? ಮೊಬೈಲ್ ಮೂಲಕನೇ ಏನಾದರೂ ಕಲಿಯುವಂಥದ್ದಾದರೆ ಪೋಷಕರಾದ ನಮಗೆ ಅದರಿಂದ ಖುಷಿಯೂ ಹೌದು. ಮಕ್ಕಳಿಗೆ ಮೊಬೈಲ್ ಕೊಟ್ಟಾಗ ಅದರಿಂದ ಏನಾದರೂ ಯೂಸ್ ಆಗುತ್ತೆ ಎಂದಾಗ ಮೊಬೈಲ್ ಕೊಡ್ಬೋದು. ಹೀಗೆ ಯೋಚಿಸುವಂಥ ನಿಟ್ಟಿನಲ್ಲಿ ನನಗೆ ಸ್ನೇಹಿತರ ಬಳಗದಿಂದ ಪರಿಚಿತವಾದ ಒಂದು ಆ್ಯಪನ್ನು ನಿಮ್ಮೊಂದಿಗೆ ಈ ದಿನ ಹಂಚಿಕೊಳ್ಳುತ್ತಿದ್ದೇನೆ. ಸ್ನೇಹಿತರೆ, ಈ ಆ್ಯಪ್ನ ಹೆಸರು pschool. ಇದು ಉಚಿತವಾಗಿ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಪ್ಲೇಸ್ಟೋರ್ ಮೂಲಕ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಹಾಂ, ಕಾಣ್ತಾ ಇದೆಯಲ್ವ ಇಲ್ಲಿ pschool. ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡೋಣ. ಅದರ ಒಂದು ಹೋಮ್ ಪೇಜಲ್ಲಿ ನೀವು ಈ ಥರ ಕಾಣ್ಬೋದು. ಇದರಲ್ಲಿ ಡ್ರಾಯಿಂಗ್ ಮಾಡೋದಕ್ಕೆ ಅವಕಾಶ ಇದೆ, ಇಂಗ್ಲೀಷ್ನ ಗ್ರಾಮರ್ ಸಂಬಂಧಪಟ್ಟಂತೆ ಇದೆ, ಸ್ಟೋರೀಸ್ನ ಓದ್ಬೋದು, ಟೈಮಿಂಗ್ಸ್ ಬಗ್ಗೆ ತಿಳ್ಕೊಳ್ಬೋದು, ಮಕ್ಕಳಲ್ಲಿ ವೊಕ್ಯಾಬ್ಯುಲರಿ ಪದ ಸಂಪತ್ತನ್ನು ಹೆಚ್ಚಿಸೋದಕ್ಕೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಅವಕಾಶ ಇದೆ. ಗಣಿತ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಕಲಿಯುವುದಕ್ಕೆ ಇಲ್ಲಿ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಸೈನ್ಸ್ಗೆ ಸಂಬಂಧಪಟ್ಟಂತೆ ಇದೆ, ಸೋಷಿಯಲ್ಗೆ ಸಂಬಂಧಪಟ್ಟಂತೆ ಇದೆ. ಇನ್ನು ಸ್ವಲ್ಪ ಬುದ್ಧಿಗೆ ಕಸರತ್ತು ನೀಡುವಂಥ crossword, games, general knowledge, ವರ್ಡನ್ನು search ಮಾಡುವಂಥದ್ದು, ಸುಡುಕು ಇವುಗಳು ಸಹ ಇಲ್ಲಿ ಒಂದೇ ಒಂದು ಪ್ಲಾಟ್ಫಾರ್ಮಲ್ಲಿ ಲಭ್ಯವಿದೆ. ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿಯೂ ಸಹ ಇದರಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಮೇಲ್ಗಡೆ ನಿಮಗೆ ಕಾಣ್ತಾ ಇದೆಯಲ್ವಾ ಕ್ಲಾಸು, ಕ್ಲಾಸನ್ನು ನಾವು ಬದಲಾಯಿಸ್ಕೊಂಡು ಆ ಮೂಲಕ ಅವರ ಕಲಿಕೆಯ ಮಟ್ಟಕ್ಕೆ ತಕ್ಕಂತೆ ಇದು ಸಮಸ್ಯೆಗಳನ್ನು, ಚಿತ್ರಗಳನ್ನು ನೀಡೋದಕ್ಕೆ ಇಲ್ಲಿ ಅವಕಾಶ ಇದೆ. ಬನ್ನಿ ನೋಡೋಣ. ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಕಿಂಡರ್ ಗಾರ್ಡನ್ನಿಂದ ಹಿಡಿದು ಎಂಟನೇ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಈ ಆ್ಯಪನ್ನು ಸಿದ್ಧಪಡಿಸಿದ್ದಾರೆ.
ಕಿಂಡರ್ ಗಾರ್ಡನ್ನ ನಾವು ಕ್ಲಿಕ್ ಮಾಡಿದ್ರೆ, ಒಂದನೇ ಕ್ಲಾಸನ್ನು ಕ್ಲಿಕ್ ಮಾಡಿದ್ರೆ, ಎರಡನೇ ಕ್ಲಾಸನ್ನು ಕ್ಲಿಕ್ ಮಾಡಿದ್ರೆ, ಮೂರನೇ ಕ್ಲಾಸನ್ನು ಕ್ಲಿಕ್ ಮಾಡಿದ್ರೆ ಅದಕ್ಕೆ ಸ ತಕ್ಕಂತೆ ಇಲ್ಲಿರುವಂತಹ ಕಲಿಕೆಯ ಅಂಶಗಳು ಅಲ್ಲಿರುವಂಥ ಸಿದ್ಧಪಡಿಸ್ಕೊಳ್ಳಾಗಿದೆ. ಉದಾಹರಣೆಗೆ ಒಂದನೇದು ಕ್ಲಾಸ್ ಒಂದನ್ನು ನಾವು ಕ್ಲಿಕ್ಕನ್ನು ಮಾಡಿದ್ರೆ ಇಲ್ಲಿ ನೋಡಿ, ಚಿತ್ರಕ್ಕೆ ಹೋದಾಗ ಕಲರಿಂಗ್ ಫಾರ್ ಫನ್ ಇದೆ, ಕಲರ್ ವಿತ್ ಕೋಡ್ಸ್ ಇದೆ. ಎಕ್ಸಾಂಪಲು ಈಗ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲೊಂದು ಚಿತ್ರಗಳು ಬರುತ್ತೆ. ಅವ್ರಿಗೆ ಇಷ್ಟವಾದಂಥ ಬಣ್ಣವನ್ನು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಹಚ್ಚುವುದರ ಮೂಲಕ ಪೇಂಟಿಂಗನ್ನು ಅಭ್ಯಾಸವನ್ನು ಬಳಸ್ ಬೆಳೆಸ್ಬೋದು. ಪುನಃ ಮತ್ತೊಮ್ಮೆ ನಾವು ಹೋಮ್ ಪೇಜ್ಗೆ ಹೋಗಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಓಪನ್ ಮಾಡೋದಾದರೆ ಫೈಂಡ್ the numbers ಇದೆ. ನೋಡಿ ಇಲ್ಲಿ ಈ ಕಡೆ ಇರುವಂಥ ಸಂಖ್ಯೆ ಒಂದು, ಇಲ್ಲಿ ಎರಡಿದೆ, ಎರಡು ಈ ಥರ ಬರೆದು ಈ ಕಡೆ ಸಬ್ಮಿಟ್ ಬಟನ್ ಇದೆ. ಸಬ್ಮಿಟನ್ನು ಕೊಟ್ಟಾಗ ಅದೇ ಸರಿನೋ ತಪ್ಪನ್ನು ಸಹ ತಿಳಿಸುತ್ತೆ. ನೆಕ್ಸ್ಟನ್ನು ಕೊಟ್ಟರೆ ಮುಂದೆ ಹೋಗುತ್ತೆ. ಒಂದು ವೇಳೆ ಇಲ್ಲಿ ನೀವು ತಪ್ಪನ್ನು ಮಾಡಿದರೆ, ಎಕ್ಸಾಂಪಲ್ ಇಲ್ಲಿ ನಾಲ್ಕಿದೆ, ನೀವು ಮೂರು ಅಂತ, ಈ ಕಡೆ ನಾಲ್ಕಿದೆ, ನಾಲ್ಕು ಹೊಡೆದು ಇಲ್ಲಿ ಸಬ್ಮಿಟನ್ನು ಕೊಟ್ಟ ಪಕ್ಷದಲ್ಲಿ ತಪ್ಪಾಗಿದರೆ ಅದೇ ತಪ್ಪು ಅಂತ ತೋರಿಸಿ ಸರಿ ಉತ್ತರನೂ ಸಹ ಅಲ್ಲೇ ತೋರಿಸುತ್ತೆ. ಪುನಃ ನೀವು ಹೋಮ್ ಪೇಜ್ಗೆ ಹೋಗೋಣ. ಬರವಣಿಗೆಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಕಿಂಡರ್ ಗಾರ್ಡನ್ ಅವ್ರಿಗೆ ಮಕ್ಕಳಿಗೆ ನೋಡಿ ಇಂಗ್ಲೀಷ್ನ ಕ್ಯಾಪಿಟಲ್ ಲೆಟರ್ಸ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಎ ಇದನ್ನು ಬರೆಯೋದು ಹೇಗೆ ಅಂತ ಅಲ್ಲೇ ತೋರಿಸುತ್ತೆ. ಮಕ್ಕಳು ಸುಲಭವಾಗಿ ಆಟ ಆಡ್ಕೊತ ಕಲಿಬೋದು. ನೋಡಿ ಈ ರೀತಿ ಸಾಗುತ್ತೆ. ನೆಕ್ಸ್ಟನ್ನು ಕೊಟ್ಟರೆ ಮತ್ತೊಂದು ಲೆಟ್ರ್ ಬರುತ್ತೆ. ಆ ಕರೆಕ್ಟಾಗಿ ಅಲ್ಲಿರೋ ತಿದ್ದೋದು ತಿದ್ದೋದಕ್ಕೆ ಅನುಕೂಲವಾದಂಥ ನಿಟ್ಟಿನಲ್ಲಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಈ ರೀತಿ ಇದೆ. ಹೋಮ್ ಪೇಜ್ಗೆ ಹೋಗೋಣ. ಕ್ಲಾಕಿಗೆ ಸಂಬಂಧಪಟ್ಟಂತೆ, ಸೌಂಡ್ ಸಂಬಂಧಪಟ್ಟಂತೆಯೂ ಸಹ ಇದೆ. ನೋಡಿ ಇಲ್ಲಿ ಸಿಂಪಲಾಗಿ ವರ್ಡ್ಸ್ಗಳು ನೋಡಿ. ಮತ್ತೊಮ್ಮೆ ಇದನ್ನು ಮೈಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿರುವಂಥ ಸೌಂಡನ್ನು ರೆಕಗ್ನೈಸ್ ಮಾಡಿ ಮಕ್ಕಳು ಗುರುತಿಸ್ಬೇಕು.
ಈ ರೀತಿಯಾಗಿ ಇಲ್ಲಿರುವಂಥ ಅಪ್ಲಿಕೇಶನ್ನಲ್ಲಿರುವಂಥ ಸೌಲಭ್ಯಗಳನ್ನ ಬಳಸಿಕೊಂಡು ನಮ್ಮ ಮಕ್ಕಳಿಗೆ ಉಚಿತವಾಗಿ, ಅದು ಅಲ್ಲದೆ ಆಫ್ಲೈನಲ್ಲೂ ಸಹ ಇದು ವರ್ಕ್ ಆಗುವಂತಹ ಒಂದು ಅಪ್ಲಿಕೇಶನ್ ಆಗಿದೆ. ಸಾಧ್ಯವಾದರೆ, ಉಪಯೋಗ ಆದರೆ ಬಳಸ್ಕೊಳ್ಳಿ ಅಂತ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.